ನಮಸ್ಕಾರ. ಶಿ ಶಿ ಬಸವನಾಳ ಅಂತ ಇವರು ಕೂಡ ನವೋದಯ ಪೂರ್ವದ ಮಹತ್ವದ ಲೇಖಕರೇ. ಇವರ ಚಿತ್ರಗಳು ನಮಗೆ ಇದರಲ್ಲಿ ಸಿಗ್ತವೆ. ಅವ್ರ ಬಗ್ಗೆನೇ ಒಂದು ಪುಸ್ತಕ ಬಂದಿದೆ. ಆ ಕಡೆ ಇರೋದೇನೋ ಬೇರೆ ಬಿಡಿ, ಅವ್ರ ಬಗ್ಗೆನೇ ಶಿ ಶಿ ಬಸವನಾಳ ಅಂತಲೇ ಕೇಂದ್ರ ಸಾಹಿತ್ಯ ಅಕಾಡೆಮಿ ಅದು ತಂದಿರುವಂತಹ ಒಂದು ಪುಸ್ತಕ ಕೂಡ ಬಂದಿದೆ ಅಂತ ಹೇಳೋದಕ್ಕೆ ನಾನು ಇದನ್ನು ತೋರಿಸ್ದೆ. ಇವ್ರ ಬಗ್ಗೆ ಕೂಡ ನಮಗೆ ವಿಕಿಪೀಡಿಯಾ ಮತ್ತು ಕಣಜದಲ್ಲಿ ವಿವಾ ಮಾಹಿತಿಗಳು ಸಿಗ್ತವೆ. ಹಾಗಾಗಿ ಅಲ್ಲಿಗೆ ಹೋಗಬೇಕಂತ ಕಾಣಿಸುತ್ತೆ. ಸಸ ಮಾಡಬೇಡ ಆಗ್ತಿದ್ದಾಗೆ ಶಿ ಶಿ ಬಸವನಾಳ, she she ಶಿ ಶಿ ಬಸವನಾಳ ಹ್ಞೂ ಚೆನ್ನಾಗಿರುತ್ತೆ ಹೆಸರು ಶಿ ಶಿ ಬಸವನಾಳ. ನಾನು ಶಿ ಶಿ ಬಸವನಾಳ ಅಂತ ಬರೆದೆ, ಯಾಕೆಂದರೆ ನಿಮ್ಮ ಸಿಲೆಬಸ್ಸಲ್ಲಿ ಹಾಗಿದೆ. ಆದರೆ ಇಲ್ಲಿ ನೋಡಿದ್ರೆ ಸಾಸ ಎಸ್ ಎಸ್ ಬಸವನಾಳ ಅಂತಿದೆ. ಸೊ that ಇವರು ಇವರೇನೋ ಅಥವಾ ಇವರು ಬೇರೇನೋ ಅಂತ ನಾನು ಸ್ವಲ್ಪ ಮಟ್ಟಿಗೆ ಗೊಂದಲ ಆಯಿತು, ಒಂದು ಕ್ಷಣ ತಡ ಆಯಿತು ಅಷ್ಟೇ. ಹಾಗೆ ಅಷ್ಟೇ ಶಿಶಿ ಅಂತ ಅವರು ಬರೆದ್ಯಾರೆ, ಎಸ್ ಎಸ್ ಅಂತ ಇಲ್ಲಿ ಬರೆದ್ಯಾರೆ ಅಷ್ಟೇ. ಶಿ ಶಿ ಬಸವನಾಳ ಅಂದರೆ ಶಿವಲಿಂಗಪ್ಪ ಶಿವಯೋಗಪ್ಪ ಬಸವನಾಳ. ಅದಕ್ಕೆ ಸಾವಿರದ ಎಂಟುನೂರ ತೊಂಬತ್ತ್ಮೂರು ನವೆಂಬರ್ ಏಳರಂದು ಹಾವೇರಿಯಲ್ಲಿ ಜನಿಸಿದರು. ಇವರ ತಂದೆ ರೈಲ್ವೆ ಸ್ಟೇಷನ್ ಮಾಸ್ತರ್ ಆಗಿದ್ದು ಬಳ್ಳಾರಿ ಜಿಲ್ಲೆಯಲ್ಲಿ ಕೆಲಸ ಮಾಡುತ್ತಿದ್ದರು. ಹೀಗಾಗಿ ಇವರ ಪ್ರಾಥಮಿಕ ವಿದ್ಯಾಭ್ಯಾಸ ತೆಲುಗಿನಲ್ಲಿ ಆಯಿತು. ಗದಗ ಮತ್ತು ಧಾರವಾಡಗಳಲ್ಲಿ ಮಾಧ್ಯಮಿಕ ಶಿಕ್ಷಣವನ್ನು ಪಡೆದರು. ಪುಣೆಯ ಡೆಕ್ಕನ್ ಕಾಲೇಜಿನಲ್ಲಿ ಇತಿಹಾಸ ಮತ್ತು ಅರ್ಥಶಾಸ್ತ್ರ ವಿಷಯಗಳನ್ನು ಅಭ್ಯಸಿಸಿ ಕ್ರಿಸ್ತಶಕ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಬಿ ಎ ಪದವಿ ಪಡೆದರು. ಇದೇ ವರ್ಷ ಇವರ ತಂದೆ ಹಾಗೂ ತಾಯಿ ನಿಧನರಾದರು. ಧೃತಿಗೆಡದ ಬಸವನಾಳರು ಮುಂಬಯಿಯಲ್ಲಿ ವೀರಶೈವ ಆಶ್ರಮದಲ್ಲಿ ಇದ್ದುಕೊಂಡು ಸಾವಿರದ ಒಂಬೈನೂರ ಹದಿನಾರರಲ್ಲಿ ಎಂ ಎ ಪದವಿಯನ್ನು ಪಡೆದರು. ಶಿಕ್ಷಣ ಪ್ರಸಾರದಲ್ಲಿ ಆಸಕ್ತರಾದ ಬಸವನಾಳರು ಉತ್ಸಾಹಿ ಮಿತ್ರರ ಜೊತೆಗೂಡಿ ಸಾವಿರದ ಒಂಬೈನೂರ ಹದಿನಾರು ಅಕ್ಟೋಬರ್ ಹನ್ನೊಂದರಂದು ಬೆಳಗಾವಿಯಲ್ಲಿ ಕರ್ನಾಟಕ ಲಿಂಗಾಯತ್ ಎಜುಕೇಷನ್ ಸೊಸೈಟಿಯನ್ನು ಸ್ಥಾಪಿಸಿದರು. ಅದರ ಅಂಗವಾಗಿ ಸಾವಿರದ ಒಂಬೈನೂರ ಹದಿನಾರು ನವೆಂಬರ್ ಹನ್ನೊಂದರಂದು ಗಿಲಗಂಟಿ ಅರಟಾಳ ಹೈಸ್ಕೂಲನ್ನು ಸ್ಥಾಪಿಸಿದರು. ಸಂಸ್ಥೆಯ ಸ್ಥಾಪನೆಗೆ ನೆರವು ನೀಡಿದ ರಾವ್ ಬಹದ್ದೂರ್ ಆರ್ ಸಿ ಅರಟಾಳ ಮತ್ತು ರಾವ್ ಬಹದ್ದೂರ್ ಗಿಲ್ಗಂಟಿ ಇಬ್ಬರ ಹೆಸರದು ಅವರ ಸಂಯುಕ್ತ ಹೆಸರನ್ನೇ ಈ ಹೈಸ್ಕೂಲಿಗೆ ಇಡಲಾಗಿದೆ.
ಬಸವನಾಳರು ಸೊಲ್ಲಾಪುರ, ಅಕ್ಕಲಕೋಟೆ, ಮಂಗ್ರೋಳಿ ಹಾಗೂ ಬಾರ್ಸಿಗಳಲ್ಲಿ ಸಹ ಕನ್ನಡ ಮಾಧ್ಯಮಿಕ ಶಾಲೆಗಳನ್ನು ಪ್ರಾರಂಭಿಸಿದರು. ಬೆಳಗಾವಿ, ಸೊಲ್ಲಾಪುರ ಮೊದಲಾದ ಎಲ್ಲ ಊರುಗಳು ಆಗ ಮುಂಬಯಿ ಪ್ರಾಂತ್ಯದಲ್ಲಿ ಇದ್ದವು. ಬೊಂಬಾಯಲ್ಲೂ ಕನ್ನಡ ಶಾಲೆ ಇದೆ, ಮಂಜುನಾಥ ಕನ್ನಡ ಶಾಲೆ ಅಂತ ನಾನೇ ಒಂದು ಬೋರ್ಡ್ ನೋಡಿದ್ದೆ. ಬೆಳಗಾವಿಯ ಹೈಸ್ಕೂಲಿನಲ್ಲಿ ಹಾಗೂ ಲಿಂಗರಾಜ ಕಾಲೇಜಿನಲ್ಲಿ ಬಸವನಾಳರು ಶಿಕ್ಷಕರಾಗಿ, ಉಪನ್ಯಾಸಕರಾಗಿ ಸೇವೆ ಸಲ್ಲಿಸಿದರು. ಬಸವನಾಳರು ಧಾರವಾಡದ ಲಿಂಗಾಯತ ವಿದ್ಯಾಭಿವೃದ್ಧಿ ಸಂಸ್ಥೆಯ ಕಾರ್ಯಕಾರಿ ಮಂಡಳದ ಸದಸ್ಯರಾಗಿ, ಉಪಾಧ್ಯಕ್ಷರಾಗಿ ಹಾಗೂ ಕಾರ್ಯಾಧ್ಯಕ್ಷರಾಗಿ ಅಮೂಲ್ಯ ಸೇವೆ ಸಲ್ಲಿಸಿದ್ದಾರೆ. ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಈ ಸಂಸ್ಥೆಯ ಅಂಗವಾಗಿ ಸಾಹಿತ್ಯ ಸಮಿತಿಯನ್ನು ಪ್ರಾರಂಭಿಸಿ ಅದರ ಕಾರ್ಯಾಧ್ಯಕ್ಷರಾಗಿ ಅನೇಕ ಉಪಯುಕ್ತ ಗ್ರಂಥಗಳನ್ನು ಪ್ರಕಟಿಸಿದ್ದಾರೆ. ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಆಜೀವ ಸದಸ್ಯರಾದರು. ಈ ಸಂಸ್ಥೆಯ ಪರವಾಗಿ ಬಸವನಾಳರು ನಾಗವರ್ಮನ ಕಾವ್ಯಾವಲೋಕನ ಹಾಗೂ ಭಟ್ಟಾಕಲಂಕನ ಶಬ್ದಾನುಶಾಸನ ಗ್ರಂಥಗಳನ್ನು ಸಂಪಾದಿಸಿ ಪ್ರಕಟಿಸಿದರು. ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಿಂದ ಸಾವಿರದ ಒಂಬೈನೂರ ಮೂವತ್ತೆಂಟರವರೆಗೆ ಬಸವನಾಳರು ಮುಂಬೈ ವಿಶ್ವವಿದ್ಯಾಲಯದ ಫೆಲೋ ಆಗಿದ್ದರು. ಅಲ್ಲದೆ ಸುಮಾರು ಇಪ್ಪತ್ತು ವರ್ಷ ಕಾಲ ಕನ್ನಡ ಪಠ್ಯಪುಸ್ತಕ ಸಮಿತಿಯ ಸದಸ್ಯರಾಗಿ ದುಡಿದಿದ್ದಾರೆ. ಸಾವಿರದ ಒಂಬೈನೂರ ಹದಿನೆಂಟರಿಂದ ಸಾವಿರದ ಒಂಬೈನೂರ ಇಪ್ಪತ್ತೇಳರವರೆಗೆ ಬೆಳಗಾವಿಯಲ್ಲಿ ಪ್ರಬೋ ಪ್ರಬೋಧ ಎಂಬ ಮಾಸಿಕವನ್ನು ನಡೆಸಿದರು. ಧಾರವಾಡದ ಜಯ ಕರ್ನಾಟಕ ಪತ್ರಿಕೆಗೆ ಸಂಪಾದಕರಾಗಿ ಸಹ ಬಸವನಾಳರು ಸೇವೆ ಸಲ್ಲಿಸಿದ್ದಾರೆ. ಸಹಕಾರಿ ಕ್ಷೇತ್ರದಲ್ಲಿಯೂ ಸಹ ಬಸವನಾಳರು ತಮ್ಮ ಕಾಣಿಕೆ ನೀಡಿದ್ದಾರೆ. ಧಾರವಾಡದ ಕರ್ನಾಟಕ ಸೆಂಟ್ರಲ್ ಕೋಆಪರೇಟಿವ್ ಬ್ಯಾಂಕ್ ಇದರ ಪ್ರಥಮ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿದ್ದರು. ಇದೆಲ್ಲ ಆಡಳಿತಾತ್ಮಕ ಆಯಿತು. ಸಾಹಿತ್ಯಕ್ಕೆ ಬಂದರೆ ಅವರು ಸಂಪಾದನೆ ಮಾಡಿರುವ ಪುಸ್ತಕಗಳ ಹೆಸರು ಜಾಸ್ತಿ ಇದೆ. ವಿರೂಪಾಕ್ಷ ಪಂಡಿತನ ಚನ್ನಬಸವ ಪುರಾಣ, ಚಾಮರಸನ ಪ್ರಭುಲಿಂಗಲೀಲೆ, ನಾಗವರ್ಮನ ಕಾವ್ಯಾವಲೋಕನ, ಷಡಕ್ಷರ ದೇವನ ಶಬರಶಂಕರ ವಿಳಾಸ, ಬಾಲಲೀಲಾ ಮಹಾಂತ ಶಿವಯೋಗಿಗಳ ಕೈವಲ್ಯ ದರ್ಪಣ, ಮೈಲಾರದ ಬಸವಲಿಂಗ ಶರಣರ ಕೃತಿಗಳು, ಸರ್ಪಭೂಷಣ ಶಿವಯೋಗಿಗಳ ಕೈವಲ್ಯ ಕಲ್ಪವಲ್ಲರಿ, ಹರಿಹರನ ಮೂರು ರಗಳೆಗಳು, ಬಸವಣ್ಣನವರ ಷಟ್ಸ್ಥಲದ ವಚನಗಳು. ಇದಲ್ಲದೆ ಅವರು ಸಾಹಿತ್ಯ ರಚನೆ ಏನು ಮಾಡಿದ್ದಾರೆ ಅಂದರೆ ವೀರಶೈವ ತತ್ವಪ್ರಕಾಶ ಅದೊಂದೇ. ಅದೇ ಅದೇ ಏನು ಹೇಳಿ ಅವ್ರ ಬಗ್ಗೆ ಕೊನೆಯಲ್ಲಿ ಕೊಡ್ತಾ ಇದ್ದಾರೆ. ಬಸವನಾಳರ ಮದುವೆ ಸಾವಿರದ ಒಂಬೈನೂರ ಇಪ್ಪತ್ತು ಮೇ ಹತ್ತರಂದು ದಾವಣಗೆರೆಯ ವರ್ತಕರಾದ ಸಾವಳಗಿ ನಾಗಪ್ಪನವರ ಮಗಳು ಶಾಂತ, ಓ ಇವರ ಹೆಸರು ಶಾಂತನೇ, ಇವರೊಡನೆ ರಾಣಿಬೆನ್ನೂರು ಊರಿನಲ್ಲಿ ಜರುಗಿತು. ಇವರಿಗೆ ಹತ್ತು ಜನ ಮಕ್ಕಳು, ನಾಲ್ಕು ಹುಡುಗರು ಹಾಗೂ ಆರು ಹುಡುಗಿಯರು. ಇನ್ಯಾರ ಬಗ್ಗೆನೋ ಹತ್ತು ಜನ ಮಕ್ಕಳು ಅಂತ ಮೊನ್ನೆ ತಾನೇ ಓದಿದೆ ಅಲ್ಲ, ಜರ್ಮನ್ ಕವಿ ಗಯಟೆ ಬಗ್ಗೆನೋ ಏನೋ. ಸಾವಿರದ ಒಂಬೈನೂರ ರೈಸ್, ಬಿ ಎಲ್ ರೈಸ್ ಅವ್ರಿಗೆ ಹತ್ತು ಜನ ಮಕ್ಕಳು. ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ರಬಕವಿಯಲ್ಲಿ ಜರುಗಿದ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಬಸವನಾಳರು ಅಧ್ಯಕ್ಷರಾಗಿದ್ದರು. ಶಿವಲಿಂಗಪ್ಪ ಶಿವಯೋಗಪ್ಪ ಬಸವನಾಳರು ಸಾವಿರದ ಒಂಬೈನೂರ ಐವತ್ತೊಂದು ಡಿಸೆಂಬರ್ ಇಪ್ಪತ್ತೆರಡರಂದು ನಿಧನರಾದರು. ಜವಳಿಯವರ ಕೃತಿಯಿಂದ ಇದನ್ನು ತೆಗೆದುಕೊಳ್ಳಲಾಗಿದೆ ಇತ್ಯಾದಿ ಕೊಡ್ತಾ ಇದ್ದಾರೆ ಇವರು. ಇದು ನಾನು ವಿಕಿಪೀಡಿಯಾದಲ್ಲಿ ಓದಿದ್ದು. ಕಣಜ ಅನ್ನೋದೊಂದು ಓಪನ್ ಆಗುತ್ತೆ, ಬಟ್ ಇದರಲ್ಲಿ ಅದೇ ಥರ ವಿಷಯ ಇರುತ್ತಲ್ಲ, ಈಗ ನಾನು ಏನು ಓದಿದ್ನೋ ಹಾಗೇ ಇರುತ್ತೆ. ಇವರು ಹಾಗೆ ಮಾಡ್ತಾರೆ, ಚೆನ್ನಾಗಿದೆ ಇದೊಂಥರ. ಇದೇ ಚೆನ್ನ ಫೋಟೋ ಹಾಕ್ಬಿಟ್ಟು ಪಕ್ಕದಲ್ಲಿ ಬರವಣಿಗೆ ಕೊಟ್ಬಿಟ್ರೆ ನೋಡೋಕ್ಕೂ ತೋರ್ಸೋಕ್ಕೂ ಎಲ್ಲ ಸರಿ ಹೋಗುತ್ತೆ. ಶಿವಲಿಂಗಪ್ಪ ಶಿವಯೋಗಪ್ಪ ಬಸವನಾಳರು ಹುಟ್ಟಿದ್ದು ಅಂದಿನ ಧಾರವಾಡ ಜಿಲ್ಲೆಯ ಹಾವೇರಿಯಲ್ಲಿ, ತಾಲೂಕು ಹಾವೇರಿಯಲ್ಲಿ ಹಾಂ ಹಾವೇರಿಯಲ್ಲಿ ಏಳು ಹನ್ನೊಂದು ಸಾವಿರದ ಎಂಟುನೂರ ತೊಂಬತ್ತ್ಮೂರರಂದು. ಇಂದು ಹಾವೇರಿ ಜಿಲ್ಲಾ ಕೇಂದ್ರವಾಗಿದೆ. ತಂದೆ ಶಿವಯೋಗ, ಅವಾಗ ತಾಲೂಕಾಗಿತ್ತು ಅಂತ. ತಂದೆ ಶಿವಯೋಗಪ್ಪನವರು ಬಾಲ್ಯದ ವಿದ್ಯಾಭ್ಯಾಸ ಬಳ್ಳಾರಿಯ ಸುತ್ತಮುತ್ತ ಗದುಗಿನಲ್ಲಿ ಮಾಧ್ಯಮಿಕ, ಮೆಟ್ರಿಕ್ಯುಲೇಷನ್ ಮುಗಿಸಿದ್ದು ಧಾರವಾಡದಲ್ಲಿ. ಕಾಲೇಜಿಗೆ ಸೇರಿದ್ದು ಪುಣೆಯ ಡೆಕ್ಕನ್ ಕಾಲೇಜು. ಸಾವಿರದ ಒಂಬೈನೂರ ಹದಿನಾರರಲ್ಲಿ ಎಂ ಎ ಪದವಿಯನ್ನು ಮುಂಬೈ ವಿಶ್ವವಿದ್ಯಾಲಯದಿಂದ ಅತಿ ಹೆಚ್ಚಿನ ಅಂಕ ಗಳಿಸಿ ಪಡೆದರು. ಹಳಗನ್ನಡ ಸಾಹಿತ್ಯದ ಬಗ್ಗೆ ವಿಶೇಷ ಒಲವಿತ್ತು. ಕನ್ನಡ, ಇಂಗ್ಲಿಷ್, ಸಂಸ್ಕೃತ ಈ ಮೂರು ಭಾಷೆಗಳಲ್ಲಿಯೂ ಪ್ರಾವೀಣ್ಯತೆ ಪಡೆದು ವಿದ್ವಾಂಸರೆನಿಸಿದ್ದರು. ಬಸವನಾಳರು ಸ್ವತಃ ಶಿಕ್ಷಣ ತಜ್ಞರಾಗಿದ್ದು ಶಿಕ್ಷಣದ ಮಹತ್ವವನ್ನು ಅರಿತಿದ್ದು ಶಿಕ್ಷಣ ಪ್ರಸಾರದ ಬಗ್ಗೆ ಅಗಾಧ ನಂಬಿಕೆಯನ್ನಿಟ್ಟುಕೊಂಡಿದ್ದರು. ಶಿಕ್ಷಣವಿಲ್ಲದೆ ಏನನ್ನೂ ಸಾಧಿಸಲಾಗದು ಎಂಬುದನ್ನು ಮನಗಂಡು ಇದಕ್ಕಾಗಿ ಸಾವಿರದ ಒಂಬೈನೂರ ಹದಿನಾರರಲ್ಲಿ ಕರ್ನಾಟಕ ಲಿಂಗಾಯತ ಎಜುಕೇಷನ್ ಅಸೋಸಿಯೇಷನ್ ಎಂಬ ಸಂಸ್ಥೆಯನ್ನು ಪ್ರಾರಂಭಿಸಿದರು. ಇದರ ಮೂಲಕ ಬೆಳಗಾವಿಯ ಗಿಲಗಂಜಿ ಅರಟಾಳ ಹೈಸ್ಕೂಲು, ಧಾರವಾಡದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ರಾಜ ಲಕಮ ಲಕಮಗೌಡ ಲಖನಗೌಡ ಇರಬೇಕದು, ಸರದೇಸಾಯಿ ಹೈಸ್ಕೂಲು, ಇವೆಲ್ಲ ಅಲ್ಲಿ ಇರಲಿಲ್ಲ ನೋಡಿ, ಕೆಲವೆಲ್ಲ ಸೇರಿಸ್ಕೋಬೇಕು, ಅಲ್ಲಿ ಇಲ್ಲದೆ ಇರೋದನ್ನು ಸ್ವಲ್ಪ ಗುರುತು ಮಾಡ್ಕೋಬೇಕು, ಪ್ರಾರಂಭಗೊಂಡವು. ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಬೆಳಗಾವಿಯ ಲಿಂಗರಾಜ ಕಾಲೇಜನ್ನು ಸ್ಥಾಪಿಸಿ ಡಾಕ್ಟರ್ ನಂದಿಮಠ ಅವರನ್ನು ಪ್ರಾಧ್ಯಾಪಕರನ್ನಾಗಿ ನೇಮಿಸಿದರು. ತಾವು ಕೂಡ ಅದೇ ಕಾಲೇಜಿನಲ್ಲಿ ಕನ್ನಡ ಸಾಹಿತ್ಯ ಮತ್ತು ಇತಿಹಾಸ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿ ನಿವೃತ್ತರಾದರು. ಇದಲ್ಲದೆ ಕರ್ನಾಟಕದ ಹಲವಾರು ಕಡೆ ಶಿಕ್ಷಣ ಪ್ರಸಾರವನ್ನು ಒಂದು ವ್ರತದಂತೆ ಸ್ವೀಕರಿಸಿ ಬೆಳಗಾವಿಯಲ್ಲಿ ಟ್ರೈನಿಂಗ್ ಕಾಲೇಜು, ಸೊಲ್ಲಾಪುರದಲ್ಲಿ ಕಾಡಾದಿ ಹೈಸ್ಕೂಲು, ಸಂಗಮೇಶ್ವರ ಕಾಲೇಜು, ಬಾಗಲಕೋಟೆಯಲ್ಲಿ ಬಸವೇಶ್ವರ ಕಾಲೇಜು, ಬಳ್ಳಾರಿಯಲ್ಲಿ ವೀರಶೈವ ಕಾಲೇಜು, ಹುಬ್ಬಳ್ಳಿಯಲ್ಲಿ ಭೂಮರೆಡ್ಡಿ ಇಂಜಿನಿಯರಿಂಗ್ ಕಾಲೇಜು ಮತ್ತು ಜೆ ಜೆ ಕಾಮರ್ಸ್ ಕಾಲೇಜು, ಬಿಜಾಪುರದಲ್ಲಿ ಮುಂದಾಳಾಗಿ ದುಡಿದರು. ಇವರು ಬರೇ ಸ್ಕೂಲು ಕಾಲೇಜುಗಳ ಸ್ಥಾಪನೆಯಲ್ಲಷ್ಟೇ ಆಸಕ್ತಿ ವಹಿಸದೆ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದ ಸ್ಥಾಪನೆಯಲ್ಲಿಯೂ ಪ್ರಮುಖ ಪಾತ್ರ ವಹಿಸಿದರು.
ಸ್ಥಾಪಕರಾಗಿದ್ದಷ್ಟೇ ಅಲ್ಲದೆ ಸದಸ್ಯರಾಗಿ, ಜೊತೆಗೆ ಮೈಸೂರು ವಿಶ್ವವಿದ್ಯಾಲಯದ ಕನ್ನಡ ಬೋರ್ಡ್ ಪರೀಕ್ಷಾ ಸದಸ್ಯರಾಗಿ, ಮುಂಬೈ ವಿಶ್ವವಿದ್ಯಾನಿಲಯದ ಸೆನೆಟ್ ಸದಸ್ಯರಾಗಿಯೂ ಸೇವೆ ಸಲ್ಲಿಸಿದರು. ಸಾಹಿತ್ಯಾಭ್ಯಾಸಿಯಾಗಿದ್ದುದರಿಂದ ಸಾಹಿತ್ಯ ಕ್ಷೇತ್ರದಲ್ಲಿಯೂ ಇವರ ಸೇವೆ ಗಣನೀಯವಾದುದು. ಕಾವ್ಯಾವಲೋಕನಂ, ಕರ್ನಾಟಕ ಶಬ್ದಾನುಶಾಸನ ಪ್ರಕಾಶಿಕೆ, ಚನ್ನಬಸವ ಪುರಾಣ, ಪ್ರಭುಲಿಂಗ ಲೀಲೆ, ಶಬರಶಂಕರ ವಿಳಾಸ, ವೀರಶೈವ ತತ್ವ ಪ್ರ ಪ್ರಕಾರ, ಬಸವಣ್ಣನವರ ವಚನಗಳು, ಗಿರಿಜಾ ಕಲ್ಯಾಣ, ಪಂಪ ಶತಕ, ರಕ್ಷಾ ಶತಕ, ಬಸವ ಪುರಾಣ, ಮುಲುಹಣನ ರಗಳೆ ಹರಿಹರಂದದು, ಕೈವಲ್ಯ ಕಲ್ಪವಲ್ಲರಿ, ಕುಂಬಾರಗೊಂಡಯ್ಯನ ರಗಳೆ ಇದು ಅವನದ್ದೇ, ಹಿಂದೂಸ್ತಾನದ ಇತಿಹಾಸ ಮುಂತಾದ ಗ್ರಂಥಗಳನ್ನು ಸಂಪಾದಿಸಿ ಪ್ರಕಟಿಸಿದರು. ವಿದ್ವಾಂಸರಾಗಿದ್ದ ಶ್ರೀನಿವಾಸ ಅಯ್ಯಂಗಾರ್ಯರ ಸಹಕಾರದಿಂದ ಬಸವಣ್ಣನವರ ನೂರ ಇಪ್ಪತ್ತು ವಚನಗಳನ್ನು ಇಂಗ್ಲಿಷಿಗೆ ಅನುವಾದಿಸಿದರು. ಶಿಕ್ಷಣ, ಸಾಹಿತ್ಯ ಇವುಗಳ ಪ್ರಸರಣಕ್ಕೆ ಪತ್ರಿಕೆಗಳ ಪಾತ್ರ ಬಹುಮುಖ್ಯವೆಂದರಿತ ಬಸವನಾಳರು ಪ್ರಬೋಧ ಎಂಬ ಮಾಸಪತ್ರಿಕೆಯನ್ನು ಪ್ರಾರಂಭಿಸಿದರು. ಇದರ ಜೊತೆಗೆ ಧಾರವಾಡದಿಂದ ಪ್ರಕಟವಾಗುತ್ತಿದ್ದ ವಾಗ್ಭೂಷಣ ಪತ್ರಿಕೆ, ಆಲೂರು ವೆಂಕಟರಾಯರಿಂದ ಪ್ರಾರಂಭವಾಗಿದ್ದ ಜಯಕರ್ನಾಟಕ ಪತ್ರಿಕೆಗಳಲ್ಲೂ ಸೇವೆ ಸಲ್ಲಿಸಿದರು. ಇವುಗಳ ಜೊತೆಗೆ ಇಂಗ್ಲಿಷ್ ಪತ್ರಿಕೆಗಳಿಗೂ ಹಲವಾರು ಲೇಖನಗಳನ್ನು ಬರೆದರು. ವೀರಶೈವ ಸಾಹಿತ್ಯದಲ್ಲಿ ಪ್ರಕಾಂಡ ಪಂಡಿತರಾಗಿದ್ದುದರಿಂದ ಅಖಿಲ ಭಾರತ ವೀರಶೈವ ಸಮ್ಮೇಳನದ ಉದ್ಘಾಟಕರಾಗಿ ನಿಯೋಜಿತರಾಗಿದ್ದರು. ಸಾವಿರದ ಒಂಬೈನೂರ ನಲವತ್ತ್ನಾಲ್ಕರಲ್ಲಿ ರಬಕವಿಯಲ್ಲಿ ನಡೆದ ಇಪ್ಪತ್ತೆಂಟನೆಯ ಅಖಿಲ ಕರ್ನಾಟಕ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಗೌರವಿಸಲ್ಪಟ್ಟರು. ಪ್ರಾಧ್ಯಾಪಕ, ಶಿಕ್ಷಣ ತಜ್ಞ ಎನಿಸಿದ ಬಸವನಾಳರು ತೀರಿಕೊಂಡದ್ದು ಇಪ್ಪತ್ತೆರಡು ಹನ್ನೆರಡು ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ. ಬಸವನಾಳರ ಸ್ಮರಣೆಗಾಗಿ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಹೊರತಂದ ಗ್ರಂಥ ಬಸವನಾಳ ಸ್ಮಾರಕ ಸಂಪುಟ. ಇಲ್ಲಿ ಸ್ವಲ್ಪ ಕಣಜದಲ್ಲಿ ಜಾಸ್ತಿ ಇದೆ. ವಿಕಿಪೀಡಿಯಾದಲ್ಲಿ ನಾನು ಓದಿದ್ದಕ್ಕೂ ಇದಕ್ಕೂ ಸ್ವಲ್ಪ ವ್ಯತ್ಯಾಸ ಇದೆ. ಬೇರೆ ಹೊಸ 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 ವಿಷಯಗಳಿವೆ. ಅಭಿನಂದನಾ ಗ್ರಂಥದ ಬಗ್ಗೆನೂ ಇದೆ. ಅದನ್ನು ಸ್ವಲ್ಪ ವಿಶೇಷವಾಗಿ ಅಲ್ಲಿಂದ ಇಲ್ಲಿಗೆ ತಗೊಳ್ಳುವಾಗ ಅವೆರಡನ್ನೂ ಕೂಡ ಸೇರಿಸ್ಕೊಂಡ್ರೆ ನಿಮ್ಮ ನೋಟ್ಸು ಪರಿಪೂರ್ಣ ಆಗ್ತದೆ.